ನಾನ್ಯಾರು? ದಿಕ್ಪಾಲಕರನ್ನು ದಿಟ್ಟುಗಿಟ್ಟ ಸೆರೆಗಾರ, ಅಟ್ಟಾಸಿಂದ ಮೆರೆಯುತ್ತಿರುವ ಮುಕ್ಕೋಟಿ ಅಮರನನ್ನು ಕಟ್ಟಾಳಿ ಬಾಳುತ್ತಿರುವ ಪಟ್ಟುಗಾರ. ಇಷ್ಟೆಲ್ಲ ಸಲಿರುವ 9 ಗ್ರಹಗಳನ್ನು ಬಂಬಗಿದು ಬದುಕುತ್ತಿರುವ ಪಾರ್ವ ಹಮ್ಮೀರ. ಪಾಲಾಕ್ಷ ಪರಶಿವನ ಕೈಲಾಸ ಪರ್ವತವನ್ನೇ ಹಿಡಿದೆತ್ತಿ ಆಡಿಸಿದ ಭಕ್ತಿ ಭಂಡಾರ. ನಾನು ಚತುರದರ್ಶಕ ಭುವನ ಭಯಂಕರನಾದ ಲಂಕೇಶ್ವರ ರಾವಣ. ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನು ಚಂಡಾಡಬಲ್ಲ ದಂಡು ದಾಳಿಗಳ ಮಂಡಲ ನಾಯಕನಾದ ಗಂಡದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ. ನಾನು ಪ್ರಚಂಡ ರಾವಣ. ಸತ್ಯದ ಬೀಜವನ್ನೇ ಕಿತ್ತೆಸೆಬೇಕೆಂದು ಪಣ ತೊಟ್ಟು ಹುಟ್ಟಿ ಬಂದಿದ್ದಾನೆ ಈ ನರಹಂತಕ ನರವ್ಯಾಘ್ರ. ಈ ನರವ್ಯಾಘ್ರನೆಂದರೆ ತಾಯಿ ಎದೆ ಹಾಲು ಕೊಡುವ ಹಸುಗೂಸುಗಳೇ. ನನ್ನ ಹೆಸರೇ ಕೇಳಿದರೆ ಸಾಕು, ತಾಯಿ ಎದೆ ಹಾಲನ್ನೇ ಮರೆತು ಅವಳ ಸೀರೆ ಸೆರಗಿನಲ್ಲಿ ಮುಚ್ಚಿಟ್ಟುಕೊಂಡು ತಮ್ಮ ಹೊಟ್ಟಿ ಹಸಿವನ್ನೇ ಮರೆಯುತ್ತಿರುವ ಈ ಊರಲ್ಲಿ ಈ ನರವ್ಯಾಘ್ರ ನಡು ರಸ್ತೆಯಲ್ಲಿ ನಡೆದರೆ ಸಾಕು, ಜನ ಅಕ್ಕಪಕ್ಕಕ್ಕೆ ಸರಿದು ನಿಂತು ಶಿರಬಾಗಿ ನಮಸ್ಕರಿಸುತ್ತಾರೆ. ಈ ಊರಲ್ಲಿ ನಾ ನೀಡಿದ್ದೇ ನ್ಯಾಯ, ಆಚರಿಸಿದೆ ಧರ್ಮ, ನಡೆದಿದ್ದೇ ದಾರಿ. ನಾ ಹೇಳಿದ್ದೆ ವೇದುವಾಕ್ಯ. ಶ್ರೀಮಂತನಾಗಬೇಕೆಂಬ ದುರಾಸೆಯಿಂದ, ದರ್ಪದಿಂದ ನಾ ಬಡ ಬಗ್ಗರಿಗೆ ಕಾಳಿಂಗ ಸರ್ಪವಾಗಿ ತೀರ್ಪು ಕೊಟ್ಟು ಶ್ರೀಮಂತಿಕೆಯ ಬೆಟ್ಟಕ್ಕೇರಿ ಇಂದು ಸುತ್ತು ಹತ್ತು ಹಳ್ಳಿಗಳೆಲ್ಲ ನನ್ನ ಕಾಲಡಿಯಲ್ಲಿ ಮೆಟ್ಟಿ ನಿಂತಿರುವೆ. ನಾನಿಡುವ ಮೆಟ್ಟಿನ ಸಪ್ಪಳಕ್ಕೆ ಹೆದರಿ ಹೇಡಿಯಂತೆ ತಲೆ ಮರೆಸಿಕೊಳ್ಳುವ ಈ ಸಣ್ಣ ಸಮಾಜದಲ್ಲಿ ನನ್ನೆದುರು ನಿಂತು ಮಾತನಾಡುವ ಧೈರ್ಯ ಆದ್ಯ ಮಗನಿಗಿದೆ ಈ ಊರಲ್ಲಿ. ಅದರಂತೆ ತನ್ನ ತಮ್ಮನ ಓದಿಗಾಗಿ ನನ್ನ ಹತ್ತಿರ ಸಿಕ್ಕಾಪಟ್ಟೆ ಸಾಲ ಮಾಡಿದ ವೀರ್ಪಾಕ್ಷಿ ಇನ್ನೆರಡು ದಿನದಲ್ಲಿ ನಿನ್ನ ಸರ್ವ ಆಸ್ತಿ ನನ್ನ ಕೈವಶ ಆಗಲೇಬೇಕು. ಇಲ್ಲದಿದ್ದರೆ ಯೌವನದ ಪರ್ವತನು ಹೊತ್ತು ನಿಂತ ನಿನ್ನಕ್ಕನ ಮಗಳು ಗಂಗಾ.
ಲೇ ಗಂಗಾ, ಲಿಂಬೆ ಹಣ್ಣಿನಂತ ಮೈ ಬಣ್ಣವನ್ನು ಕಂಡು ನನ್ನೆದಿ ಹೊಂಡವೇ ಕೆಂಡವಾಗಿದೆ. ಗಂಗಾ, ನಿನ್ನ ಶೀಲ ಎಂಬ ಹೊಳೆಯಲ್ಲಿ ನಾ ಕಾಮುಕನಾಗಿ ಬಂದು ಮೈ ತೊಳೆಯದಿದ್ದರೆ ಮೇರಾ ನಾಮ್ ಹಂತಕ, ನರಹಂತಕ, ನರವ್ಯಾಘ್ರಣೆ ಅಲ್ಲ. Hello inspector.
Hi, ಇರಲಿ. ಇಲ್ಲಿ ಸೂರ್ಯ ಅಂತ ಯಾರಾದ್ರೂ ಹೊಸ ವ್ಯಕ್ತಿ ಬಂದಿದ್ದಾರಾ?
ಸೂರ್ಯ? ನಮ್ಮೂರಿನಲ್ಲಿ ಹೊಸ ಸೂರ್ಯ ಅವನ್ಯಾವ ಬರ್ತಾನೆ? ಯಾಕೆ? ಯಾರವನು? ಯಾವ ಊರಿನವ?
ಅಂತ ಬಂಡ್ಕೋರ ದರ್ಡ್ಕೋರ ನನ್ನ ಮಕ್ಕಳಿಗೆ ಊರು ಕೇರೆ ಮನೆ ಮಠ ಎಲ್ಲಿರ್ತವೆ? ಬಾಸ್ಟರ್ಡ್ ಮೊನ್ನೆ ಜಡ್ಪಿ ಕೊಲೆ ಮಾಡಿದನೆಂದು ಸಂಶಯ ಕಂಡು ಬಂದಿದೆ.
ಓಹೋ, ಆ ಸಮಾಚಾರ ವಿಚಾರ ಮಾಡ್ತಿದ್ದೀರಾ? ನೋಡಿ ಇನ್ಸ್ಪೆಕ್ಟರ್, ಒಬ್ಬ ಜಡಿಪಿ ಕೊಲೆ ಮಾಡಬೇಕಾದರೆ ಅವನಿಗೆ ರಾಜಕೀಯವೇ ಬೆನ್ನೆಲುಬು ಅಂತ ಕಾಣಿಸುತ್ತೆ. ನೀವ್ಯಾಕೆ ಅವನನ್ನು ಹುಡುಕಾಡಿ ಸುಸ್ತಾಗ್ತೀರ? ಸುಮ್ಮನೆ ಮನೆಗೋಗಿ ನಿದ್ದೆ ಮಾಡಿ.
ಲೇ ಕೊಬ್ಬಿದ ಮಗನೇ, ನಿಮ್ಮಂತ ಹೇಡಿ ನನ್ನ ಮಕ್ಕಳನ್ನ ನೋಡಿ ಹೆದರಿ ಓಡಿ ಹೋಗ್ತೇನೆ ಅನ್ಕೊಂಡ್ರ? No, never. ನಾನಿಲ್ಲೇ ಇರ್ತೇನೆ. ಅನ್ಯಾಯನ ಸದೆ ಬಡಿದು ನ್ಯಾಯನ ನಿಲ್ಲಿಸ್ತೇನೆ. ನೀನೊಬ್ಬ ಶ್ರೀಮಂತನಿರಬಹುದು, ಆದ್ರೆ ಅಧಿಕಾರಿ ಅಲ್ಲ.
ನಿನ್ನಲ್ಲಿ ಕಾನೂನಿಲ್ಲ. ನನ್ನಂತ ಅಧಿಕಾರಿ ಜೊತೆ ಮಾತನಾಡೋ ಯೋಗ್ಯತೆ ನಿನಗಿಲ್ಲ. ಬರ್ತೇನೆ, ಗುಡ್ ಬೈ.
ಫುಟ್ಪಾತ್ನಲ್ಲಿ ಪಾನಿಪುರಿ ಮಸಾಲ್ ಪೂರಿ ಹತ್ರ ದುಡ್ಡು ವಸೂಲು ಮಾಡೋ ಬಡ್ಡಿ ಮಕ್ಕಳು ಎನ್ಕೌಂಟರ್ ಸ್ಪೆಷಲಿಸ್ಟ್ ತರ ಬಿಲ್ಡಪ್. ನಿನ್ನಂತ ಸಿಂಗಮು ಚಿಂಗಮು ಟಗರು ಹೋರಿಗಳನ್ನೆಲ್ಲ ಮಾರ್ಕೆಟ್ನಲ್ಲಿ ಬೇಜಾನ್ ನೋಡಿಬಿಟ್ಟಿದ್ದೇನೆ. ಅಧಿಕಾರ, ಕಾನೂನು, ಯೋಗ್ಯತೆ. ಲೇನ್ ಇನ್ಸ್ಪೆಕ್ಟರ್, ನಾನ್ಯಾರು ಎಂಬುದನ್ನು ಅರಿಯದೆ ನನ್ನೆದುರಿಗೆ ನಿಂತು ನನ್ನ ಮಾತಿಗೆ ತಕ್ಕ ಉತ್ತರ ಕೊಟ್ಟು ಹೋದೆಯಲ್ಲ, ನೋಡುತ್ತಿರು ಈ ನಿನ್ನ ಉತ್ತರಕ್ಕೆ ಈ ನರಹಂತಕನಿಂದ ಏನು ಸಿಗುತ್ತದೆ ಎಂದು. ಲೇನ್ ಇನ್ಸ್ಪೆಕ್ಟರ್, ನೀನೊಬ್ಬ ಬರೀ 6-7 ತಿಂಗಳು ಪೊಲೀಸ್ ಟ್ರೈನಿಂಗ್ ಪಡೆದಿರಬೇಕು. ಬಟ್ ನಾನು ಹಿಂಡು ಹುಲಿಗಳ ದೊಡ್ಡಿಯಲ್ಲೇ ಹುಟ್ಟಿ ಇಡೀ ಬ್ರಹ್ಮಾಂಡವನ್ನೇ ಮೆಟ್ಟಿ ನಿಂತಾಗ ಈ ಬ್ರಹ್ಮಾಂಡವನ್ನೇ ಸುಟ್ಟು ಹಾಕುವಷ್ಟು ಮಂತ್ರ ತಂತ್ರಗಳ ಶಕ್ತಿಯನ್ನೇ ತನ್ನ ಮುಷ್ಟಿಯಲ್ಲಿ ಹಿಡಿದಿಟ್ಟಿದ್ದಾನೆ ಈ ನರಹಂತಕ ನರವ್ಯಾಘ್ರ. ಈ ನರವ್ಯಾಘ್ರ ಬೇಟೆ ಆಡಲು ಹೊರಟ್ರೆ ಕಿರಾತಕ, ನನ್ನ ತಂಟೆಗೆ ಬಂದ್ರೆ ಅವರ ಪಾಲಿನ ನರಹಂತಕ.